ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಶ್ರೀಕೃಷ್ಣನ ಜನ್ಮಕಥೆಯನ್ನು ಹೇಳುತ್ತೇನೆ. ದ್ವಾಪರಯುಗದಲ್ಲಿ ಮಥುರಾ ನಗರಕ್ಕೆ ಕಂಸ ಎಂಬ ಕ್ರೂರ ರಾಜನು ರಾಜ್ಯಭಾರ ಮಾಡುತ್ತಿದ್ದನು. ಕಂಸನು ತನ್ನ ತಂಗಿಯ ದೇವಕಿಯ ಮದುವೆಯನ್ನು ವಸುದೇವನ ಜೊತೆ ಮಾಡಿಸುತ್ತಾನೆ. ಮದುವೆಯ ಬಳಿಕ ಭಯಾನಕರ ಅಶನಿಯಾಗುತ್ತದೆ. ದೇವಕಿಯ ಹುಟ್ಟು ಹಾಕುವ ಅಡವಳಿಕೆಯ ಎಂಟನೇ ಮಗ ಕಂಸನ ಸಂಹಾರ ಮಾಡುತ್ತಾನೆ. ಈ ಆತಂಕದಿಂದ ಕಂಸನು ದೇವಕಿಯ ಮತ್ತು ವಸುದೇವನನ್ನು ಬಂಧಿಸುತ್ತಾನೆ. ದೇವಕಿಯ ಪ್ರತಿಯೊಂದು ಮಗುವನ್ನು ಕೊಂದರೂ ಕಂಸನ ಭಯ ಕಡಿಮೆಯಾಗಲಿಲ್ಲ. ಎಂಟನೇ ಮಗನಾದ ಶ್ರೀಕೃಷ್ಣನು ಕಾರಾಗೃಹದಲ್ಲಿ ತಪಸ್ಸಿನಿಂದ ತುಂಬಿದ ರಾತ್ರಿ ಜನ್ಮ ತಾಳುತ್ತಾನೆ. ಅಂದು ಅಷ್ಟಮಿ ತಿಥಿ, ಬೃಹತ್ ಮಳೆ ಮತ್ತು ಗುಡುಗಾಟದಿಂದ ಭಯಾನಕವಾದ ರಾತ್ರಿ. ಆದರೆ ತಕ್ಷಣ ಕಾರಾಗೃಹ ದ್ವಾರಗಳು ಸ್ವಯಂ ತೆರೆದು ಹೋಗುತ್ತದೆ. ವಸುದೇವನು ಶಿಶು ಕೃಷ್ಣನನ್ನು ಗೋಕುಲಕ್ಕೆ ಕರೆದೊಯ್ಯಲು ನಿರ್ಧಾರ ಮಾಡುತ್ತಾನೆ. ಅವರು ಕೃಷ್ಣನನ್ನು ತೊಟ್ಟಿಲಿನಲ್ಲಿ ಇಟ್ಟು ಯಮುನಾ ನದಿಯನ್ನು ದಾಟುತ್ತಾರೆ. ದೇವರು ಪರಮಾತ್ಮನ ಶಕ್ತಿ ನದಿಯ ನೀರನ್ನು ಕಡಿಮೆ ಮಾಡುತ್ತದೆ ಮತ್ತು ಅವರು ಯಶಸ್ವಿಯಾಗಿ ನಂದ ಯಶೋದೆ ಮನೆಯವರೆಗೆ ಕೃಷ್ಣನನ್ನು ತಲುಪಿಸುತ್ತಾರೆ. ಗೋಕುಲದಲ್ಲಿ ಕೃಷ್ಣನು ತನ್ನ ಬಾಲ್ಯದ ಚಪಲತೆಯಿಂದ ಅಹಂಕಾರಿಗಳಿಗೆ ಪಾಠ ಕಲಿಸುವ ಮೂಲಕ ಕರ್ಮವನ್ನು ಪ್ರೀತಿಯನ್ನು ಪಸರಿಸುತ್ತಾರೆ. ಶ್ರೀ ಕೃಷ್ಣ ಜನ್ಮ ಧರ್ಮದ ಪರಿಪಾಲನೆ, ಅನ್ಯಾಯದ ನಾಶ ಮತ್ತು ಭಕ್ತರ ರಕ್ಷಣೆಗಾಗಿದ್ದು, ಅದು ನಮ್ಮ ಜೀವನದಲ್ಲೂ ತತ್ವಶಾಸ್ತ್ರ ಸಂದೇಶವನ್ನು ನೀಡುತ್ತದೆ. ಈ ದಿವ್ಯ ಕಥೆ ನಿಮ್ಮ ಜೀವನದ ಪ್ರೇರಣೆಯಿಂದ ತುಂಬಿಸಲಿ. ಇಂಥ ಪವಿತ್ರ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.